ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ murarji ಶಾಲಾ ಪರೀಕ್ಷಾ ತಯಾರಿ ಕನ್ನಡದ ಒಂದು ಸಂಭವನೀಯ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಹಾಗೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಪುನೀತ್ ಇದು ಇದಕ್ಕೆ ಉದಾಹರಣೆಯಾಗಿದೆ. ಅನ್ವರ್ಥನಾಮ, ಭಾವನಾಮ, ರೂಢನಾಮ, ಅಂಕಿತನಾಮ ಅಂತ ಇದೆ. ಈ ಪುನೀತ್ ಒಂದು ಅನ್ನುವಂಥದ್ದು ಒಂದು ಇಟ್ಟಂಥ ಒಂದು ಹೆಸರಾಗಿದೆ, ಹಾಗಾಗಿ ಇದು ಒಂದು ಅಂಕಿತನಾಮ ಆಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಐಶ್ವರ್ಯ ಬಳಿ ಕರಿಬೆಕ್ಕು ಇದೆ. ಈ ವಾಕ್ಯದಲ್ಲಿ ಗುಣವಿಶೇಷಣ dash. Option A Aishwarya, B ಬೆಕ್ಕು, ಸಿ ಕರಿ, ಡಿ ಬಳಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕರಿ ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್. ರೈತನು ಗದ್ದೆಯನ್ನು ಉಳುತ್ತಿದ್ದನು. ಈ ವಾಕ್ಯದಲ್ಲಿ ಉಳುತ್ತಿದ್ದನು ಇದು ಏನು ಯಾವ ಪದವಾಗಿದೆ? ಆಪ್ಷನ್ ಎ ಕ್ರಿಯಾಪದ, ಬಿ ಕರ್ತೃಪದ, ಸಿ ಕರ್ಮಪದ, ಡಿ ನಾಮ ಪ್ರಕೃತಿ. ಇಲ್ಲಿ ಉಳುತ್ತಿದ್ದನು ಅನ್ನುವಂಥದ್ದು ಒಂದು ಕ್ರಿಯೆಯನ್ನು ಸೂಚಿಸ್ತಾ ಇದೆ, ಹಾಗಾಗಿ ಇದು ಕ್ರಿಯಾಪದ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್. ಬೇವಿನ ಮರದ ಕೆಳಗಿನ ಕಲ್ಲನ್ನು ಡ್ಯಾಶ್ ಎಂದು ಕರೆದರು. ಆಪ್ಷನ್ ಎ ತಾಯಿ ಕಲ್ಲು, ಬೇವಿನ ಕಲ್ಲು, ಅಮ್ಮನ ಕಲ್ಲು, ಕಲ್ಲು ಬಂಡೆ. ಇದು ಒಂದು ಐದನೇ ತರಗತಿಯ ಒಂದು ಪಠ್ಯಪುಸ್ತಕದಲ್ಲಿರುವಂಥ ಒಂದು ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಮ್ಮನ ಕಲ್ಲು ಎಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಕ್ವಶನ್. ಪುಸ್ತಕ ಇದರ ಕನ್ನಡ ಅನುವಾದ. ಪುಸ್ತಕಗಳು, ಆಪ್ಷನ್ ಬಿ ಹೊತ್ತಿಗೆ, ಪುಸ್ತಕ, ಮಸ್ತಕ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹೊತ್ತಿಗೆ ಅನ್ನೋದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ಈ ಕೆಳಗಿನವುಗಳಲ್ಲಿ ಯಾವುದು ಅಲ್ಪ ಪ್ರಾಣವಾಗಿದೆ? ಎ, ಅ, ಕ, ಘ. ಇಲ್ಲಿ ಅಲ್ಪ ಪ್ರಾಣ ಅಕ್ಷರ ಯಾವುದಂತ ಕೇಳ್ತಿದ್ದಾರೆ. ಇಲ್ಲಿ ಎ ಅನ್ನೋದು ಸ್ವರ ಆಗಿದೆ, ಅ ಅನ್ನೋದು ಸ್ವರ ಆಗಿದೆ, ಹಾಗೆ ಘ ಅನ್ನೋದು ಮಹಾಪ್ರಾಣ ಅಕ್ಷರ ಆಗಿದೆ. ಹಾಗಾದರೆ ಕ ಅನ್ನೋದು ಇದು ಒಂದು ಅಲ್ಪ ಪ್ರಾಣ ಅಕ್ಷರವಾಗಿದೆ. ನಿಮಗೆಲ್ಲ ಗೊತ್ತಿದೆ, ಕನ್ನಡ ವರ್ಣ ವರ್ಣಮಾಲೆಯಲ್ಲಿ ಅಲ್ಪ ಪ್ರಾಣ ಅಕ್ಷರ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಐದು ಅಕ್ಷರಗಳು ಇದ್ದಾವೆ. ಓಕೆ, ನೆಕ್ಸ್ಟ್ ನೋಡಿ. ಜೀವನದಿ ನಮ್ಮ ಕರ್ನಾಟಕದ ಕಾವೇರಿ. ವಾಕ್ಯ ಸರಿಪಡಿಸಿ ಬರೆ. ನಮ್ಮ ಕಾವೇರಿ ಕರ್ನಾಟಕದ ಜೀವನದಿ, ಕರ್ನಾಟಕದ ಕಾವೇರಿ ಜೀವನದಿ ನಮ್ಮ ಕಾವೇರಿ ನಮ್ಮ ಜೀವನದಿ ಕರ್ನಾಟಕದ, ನಮ್ಮ ಕರ್ನಾಟಕದ ಜೀವನದಿ ಕಾವೇರಿ. ಸರಿಯಾದ ಉತ್ತರ ಆಪ್ಷನ್ ಡಿ ನಮ್ಮ ಕರ್ನಾಟಕದ ಜೀವನದಿ ಕಾವೇರಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್. ಆಕಾಶ ಈ ಪದದ ಸಮಾನಾರ್ಥಕ ಪದ ಯಾವುದು? ಅಂಬರ, ಅಂಗಿ, ಆಗಸ, ಆಧಾರ. ಆಕಾಶ ಅಂತಂದರೆ ಆಗಸ ಅನ್ನುವಂಥ ಒಂದು ಅರ್ಥವನ್ನು ಸಹ ಕೊಡುವಂಥದ್ದು. ಓಕೆ, ನೆಕ್ಸ್ಟ್ ಕ್ವಶನ್. ಗುಂಪಿಗೆ ಸೇರದೇ ಇರುವಂಥ ಪದ ಗುರುತಿಸಿ. ಕೆರೆ, ತೊರೆ, ಹೊಳೆ, ನದಿ. ಆಪ್ಷನ್ ಎ ಕೆರೆ ಸರಿಯಾದ ಉತ್ತರ. ಹಾಸಿಗೆ ಇದ್ದಷ್ಟು ಡ್ಯಾಶ್ ಗಾದೆ ಮಾತು ಪೂರ್ಣಗೊಳಿಸಿ. ಕಾಲು ಮಾ ಮಡಚಬೇಕು, ಬಿ ಕಾಲು ಮುದುರಬೇಕು, ಸಿ ಕೈ ಚಾಚಬೇಕು, ಡಿ ಕಾಲು ಚಾಚಬೇಕು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ರವಿಯು ಹೇಳಿದ ಈ ಮರವನ್ನು ಕಡಿಯುವುದು ಬೇಡ. ಈ ಲೇಖನ ಚಿಹ್ನೆ ಯಾವುದು? ಉದ್ಧರಣ ಚಿಹ್ನೆ, ವಿವರಣ ಚಿಹ್ನೆ, ಅಲ್ಪವಿರಾಮ ಚಿಹ್ನೆ, ಅರ್ಧವಿರಾಮ ಚಿಹ್ನೆ. ಸರಿಯಾದ ಉತ್ತರ ಇದು ಒಂದು ಉದ್ಧರಣ ಚಿಹ್ನೆಯಾಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್, ಹಿಗ್ಗು ಪದದ ವಿರುದ್ಧಾರ್ಥಕ ಪದ ಯಾವುದು? ಕುಗ್ಗು, ಬಗ್ಗು, ಮುಗ್ಗು, ಜಗ್ಗು ಅಂತ ಇದೆ. ಹಿಗ್ಗು ಕುಗ್ಗು ಅನ್ನುವಂಥದ್ದಾಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ಕುವೆಂಪು ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ. ಇಲ್ಲಿ ಕುವೆಂಪು ಎಂಬುದು ಏನಾಗಿದೆ? ಆಪ್ಷನ್ ಎ ನಾಮಪದವಾಗಿದೆಯಾ, ಸಾಹಿತ್ಯ ಪದವಾಗಿದೆಯಾ, ಗುಣವಾಚಕನ, ಸರ್ವನಾಮನ ಅಂತ ಕೇಳ್ತಿದ್ದಾರೆ. ಇಲ್ಲಿ ಕುವೆಂಪು ಅನ್ನೋದು ಒಂದು ಅಂಕಿತ ನಾಮವಾಗಿದೆ, ಅಂದರೆ ಇಟ್ಟಂಥ ಒಂದು ಹೆಸರಾಗಿದೆ. ಹಾಗಾಗಿ ಇದು ಒಂದು ನಾಮಪದಗಳ ಒಂದು ಗುಂಪಿಗೆ ಸೇರ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕಮಲಳು ಪಾಠವನ್ನು ಓದುವಳು. ಇಲ್ಲಿ ಓದುವಳು ಎಂಬುದು ಡ್ಯಾಶ್. ವರ್ತಮಾನ ಕಾಲ, ಭೂತಕಾಲ, ಹೋಗುವ ಕಾಲ, ಭವಿಷ್ಯದ ಕಾಲ ಅಂತ ಇದೆ. ಇಲ್ಲಿ ಓದುವಳು ಎನ್ನುವುದನ್ನು ಅದು ಭವಿಷ್ಯ ನುಡಿತಾ ಇದ್ದಾರೆ, ಹೌದಾ? ಹಾಗೆ ಮುಂದೆ ಆಗಬಹುದಾದನ್ನು ಊಹೆ ಮಾಡಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಭವಿಷ್ಯದ ಕಾಲ. ಆಪ್ಷನ್ ಡಿ ಸರಿಯಾದ ಉತ್ತರ. ಸಂಯುಕ್ತ ಅಕ್ಷರಗಳ ಎರಡು ವಿಧಗಳು ಯಾವುವು? ಸಜಾತಿಯ ಮತ್ತು ವಿಜಾತಿಯ ಸಂಯುಕ್ತಾಕ್ಷರ, ಸುಚೇತೆಯ ಮತ್ತು ವಿಜಸ್ತೆಯ ವಿಜೇತೆಯ ಸಂಯುಕ್ತಾಕ್ಷರ, ಜಾತಿ ಮತ್ತು ವಿಜಾತಿಯ ಸಂಯುಕ್ತಾಕ್ಷರ, ದೇಶಿ ಮತ್ತು ವಿದೇಶಿ ಸಂಯುಕ್ತಾಕ್ಷರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ, ಸಜಾತಿಯ ಮತ್ತು ವಿಜಾತಿಯ ಸಂಯುಕ್ತಾಕ್ಷರಗಳು. ಕಿಟ್ಟು ಪುಟ್ಟು ಶಾಲೆಗೆ ಹೋದರು. ಈ ವಾಕ್ಯದಲ್ಲಿ ನಪುಂಸಕ ಲಿಂಗ ಯಾವುದು? ಇಲ್ಲಿ ನಪುಂಸಕ ಲಿಂಗ ಯಾವುದು ಅಂತ ಕೇಳ್ತಿದ್ದಾರೆ. ನಪುಂಸಕ ಲಿಂಗ ಯಾವುದು ಅಂತ ಕೇಳ್ತಿದ್ದಾರೆ. ಓಕೆ, ಇದಕ್ಕೆ ನಾವು ಸರಿಯಾದ ಉತ್ತರ ನೋಡೋದಾದರೆ ಇಲ್ಲಿ ಆಪ್ಷನ್ ಎ ಬಂದುಬಿಟ್ಟು ಹೋದರು, ಕಿಟ್ಟು, ಶಾಲೆ, ಪುಟ್ಟು ಅಂತ ಇದೆ. ಜೀವ ಇಲ್ಲದೇ ಇರುವಂಥ ವಸ್ತುಗಳೆಲ್ಲ ಏನಾಗ್ತವೆ? ಅವು ನಪುಂಸಕ ಲಿಂಗಗಳಾಗ್ತವೆ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಸಿ ಸರಿಯಾದ ಉತ್ತರ, ನಪುಂಸಕ ಲಿಂಗ ಅದು ಶಾಲೆ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ಹಸಿರು ಕೊಡದ ತುಂಬ ಸಿಹಿ ನೀರು ಈ ಒಗಟನ್ನು ಬಿಡಿಸಿ ಅಂತ ಇದೆ. ಎಳನೀರು, ಬಿಂದಿಗೆ, ತೆಂಗಿನಕಾಯಿ, ಹಸಿರು ಕೊಡ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಎಳನೀರು ಅನ್ನೋದು ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್, ಮಾತೃಶ್ರೀ ಈ ಸಂ ಈ ಪದವನ್ನು ಸಂಬೋಧಿಸುವುದು ಯಾವುದಕ್ಕೆ? ತಂಗಿಗೆ, ತಾಯಿಗೆ, ಅತ್ತಿಗೆಗೆ, ಅಜ್ಜಿಗೆ. ನಾವು ಮಾತೃಶ್ರೀ ಮಾತೃಶ್ರೀ ಅಂತ ನಾವು ಪತ್ರ ಬರಿಬೇಕಾದ್ರೆ ನಾವು ಯಾರಿಗೆ? ತಾಯಿಗೆ ನಾವು ಬಳಸ್ತೀವಿ. ಮಾತೃಶ್ರೀ ಶ್ರಮ ಮಾತೃಶ್ರೀ ಅಂತಂದೇಳಿ ನಾವು ಬಳಸ್ತೀವಿ. ಅದೇ ಅದೇ ರೀತಿ ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ ಇದ್ದರೆ ಮಾತೃಶ್ರೀ ಸಮಾನ ಅಂತ ಬಳಸ್ತೀವಿ. ಓಕೆ, ನೆಕ್ಸ್ಟ್ ಕ್ವಶನ್. ಈ ಕೆಳಗಿನವುಗಳಲ್ಲಿ ತಪ್ಪಿಲ್ಲದ ಪದ ಆರಿಸಿ ಬರೆಯಿರಿ. ಭ್ರಷ್ಟಾಚಾರ, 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 ಭ್ರಷ್ಟ ಇಲ್ಲ ಎಲ್ಲನೂ ಭ್ರಷ್ಟಾಚಾರ. ಅದರಲ್ಲಿ ನೀವು ಅಲ್ಲಿ ಒಂದು ಅಕ್ಷರಗಳ ಒಂದು ಜೋಡಣೆ ನೋಡಬೇಕು. ಎಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ, ಭ್ರಷ್ಟಾಚಾರ ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಈ ಕೆಳಗಿನವುಗಳಲ್ಲಿ ಸರಿಯಾದ ವಾಕ್ಯವನ್ನು ಆರಿಸಿ ಬರೆಯಿರಿ. ಸೀತೆಯ ಮುಖ ಅರಳಿತು, ಮುಖ ಅರಳಿತು ಸೀತೆಯ, ಅರಳಿತು ಸೀತೆಯ ಮುಖ, ಸೀತೆಯ ಅರಳಿತು ಮುಖ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಸೀತೆಯ ಮುಖ ಅರಳಿತು. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನೋಟ್ಸ್ಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಜಾಯ್ನ್ ಆಗಿ, ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ಹಾಗೆ N M M S Navodaya Morarji ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.